ಇನ್ನು ಸಾಮಾನ್ಯವಾಗಿ ಆಗುವಂತಹ ಮಿಸ್ಟೇಕ್ಸ್ಗಳು ಏನು ಮ್ಯೂಚುವಲ್ ಫಂಡ್ನಲ್ಲಿ ಹಿರಿಯ ನಾಗರಿಕರು ಹಾಕುವಾಗ?
ಎಲ್ಲ ಹಣವನ್ನು ಕೇವಲ ಫಿಕ್ಸೆಡ್ ಡಿಪಾಸಿಟಲ್ಲಿ ಹಾಕುವುದು, ಕೋಆಪರೇಟಿವ್ ಬ್ಯಾಂಕು, ಬೇರೆ ಬ್ಯಾಂಕ್ಗಳಲ್ಲಿ.
ಬ್ಯಾಂಕ್ಗಳಲ್ಲಿ.
ಅದರಿಂದಾಗಿ ಅವರಿಗೆ ಬರುವಂತಹ ಪ್ರತಿಫಲ ಕೇವಲ 7ರಿಂದ 8 ಮತ್ತು ಇನ್ಫ್ಲೇಷನ್ ಅಂದಾಜು 6ರಿಂದ 8. ಅಲ್ಲಿಗೆ ಮುಂದಿನ ದಿನಗಳಲ್ಲಿ ಅವರ ಹಣ ಮುಂದಕ್ಕೆ ಹೋಗುವುದೇ ಇಲ್ಲ. ಎರಡನೇದ್ದು, ಬಹಳಷ್ಟು ಜನಕ್ಕೆ ಪೆನ್ಷನ್ ಬರುತ್ತೆ, ಮತ್ತು ಇನ್ನೊಂದಷ್ಟು ಜನಕ್ಕೆ ಬಾಡಿಗೆ ರೂಪದಲ್ಲಿ ಒಂದಷ್ಟು ಹಣ ಬರ್ತಾ ಇರ್ತದೆ. ಯಾಕಂದರೆ ಒಂದಷ್ಟು ರಿಯಲ್ ಎಸ್ಟೇಟ್ ಇರುತ್ತೆ, ಒಂದಷ್ಟು residential real estate, commercial real estate ಇರುತ್ತೆ, ಬಾಡಿಗೆ ಕೊಟ್ಟಿರ್ತಾರೆ. ಇಂತಹ ಸಂದರ್ಭದಲ್ಲಿ ನನ್ನ ಮನೆಯ ಖರ್ಚಿಗೆ ಬೇಕಾದ ಹಣ ಬೇರೆ ಕಡೆಯಿಂದ ಬರುತ್ತೆ ಅಂತಂದರೆ ಅದಕ್ಕೆ ನಾವು ಪ್ಯಾಸಿವ್ ಇನ್ಕಮ್ ಅಂತ ಕರಿತೇವೆ. ಅಂತಹ ಸಂದರ್ಭದಲ್ಲಿ ಈ ಹಿರಿಯ ನಾಗರಿಕರು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ರಿಸ್ಕ್ ತಗೊಂಡು ಈಕ್ವಿಟಿ ಮ್ಯೂಚುವಲ್ ಫಂಡ್ ಇಲ್ಲ ಕನ್ಸರ್ವೇಟಿವ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕಿದ್ರೆ ಅವರಿಗೆ 7ರಿಂದ 8% ಬದಲಾಗಿ 10ರಿಂದ 12, 13, 14ರವರೆಗೂ ಬರುವಂಥ ಚಾನ್ಸಸ್ ಇದೆ. ಬಹಳಷ್ಟು ಜನರಿಗೆ ತಿಳಿದಿರುವ ಒಂದು ವಿಚಾರ ಏನು ಅಂತಂದರೆ ಮ್ಯೂಚುವಲ್ ಫಂಡ್ಗಳಲ್ಲಿ ಬೇರೆ ಬೇರೆ ವೆರೈಟಿ ಇದೆ. ಅದನ್ನು ನಾವು ಸೆಲೆಕ್ಟ್ ಮಾಡಿ ಹಾಕಬೇಕಾಗುತ್ತೆ ರಿಟೈರ್ಮೆಂಟ್ ಕಾರ್ಪಸನ್ನು.
ಅಂದ್ರೆ 60 ವರ್ಷದ ಮೇಲ್ಪಟ್ಟು ಪ್ರತಿ ಡಿಕೇಡ್ಗೂ ಅವ್ರು ಇನ್ನ ಉಳಿದ್ರೆ 60 ಇದ್ದಾಗ ಯಾವ್ದ್ರಲ್ಲಿ ಹಾಕ್ಬೇಕು, 70 ಈಗ ಆರಂಭಿಸ್ಬೇಕಂದ್ರೆ ಯಾವ್ದ್ರಲ್ಲಿ ಹಾಕ್ಬೇಕು, ಈ ರೀತಿ ಏನಾದ್ರೂ ಇದೆಯಾ ವಯೋಮಾನಕ್ಕೆ ಅನುಗುಣವಾಗಿ?
60 ವರ್ಷದ ಮೇಲೆ 70, 80ಕ್ಕೆ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಏನು ಡಿಫ್ರೆನ್ಸ್ ಇರ್ಬೋದು ಅಂತಂದರೆ ನೀವು ಎಷ್ಟು ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇದ್ದೀರಿ. ನಿಮ್ಮಲ್ಲಿ ಒಂದಷ್ಟು ಹಣ ಇದೆ ಮತ್ತು ಅದಕ್ಕೆ ಸರಿಯಾದಂಥ ಪ್ರತಿಫಲ ಬರಬೇಕು ಅಂತಂದರೆ ಒಂದು ಸಣ್ಣ ಪಟ್ಟಿಯನ್ನು ನಿಮ್ಮ ಮುಂದೆ ಇಡ್ತಾ ಇದೆ. ಡೆಟ್ ಮ್ಯೂಚುವಲ್ ಫಂಡಲ್ಲಿ ಹಾಕಿದ್ರೆ ಎನಿವೇರ್ ಬಿಟ್ವೀನ್ 6ರಿಂದ 9% ರಿಟರ್ನ್ಸ್ ಬರುತ್ತೆ 10 ವರ್ಷ ನೀವು ಅಲ್ಲೇ ಇಟ್ಟಿದ್ರೆ. ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡಲ್ಲಿ 8.5 to 11% ಬರುತ್ತೆ 10 ವರ್ಷದ ಅವಧಿಯಲ್ಲಿ. ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡಲ್ಲಿ 10ರಿಂದ 13% ಬರ್ಬೋದು. ಅಗ್ರೆಸಿವ್ ಹೈಬ್ರಿಡ್ ಫಂಡಲ್ಲಿ 13ರಿಂದ 15% ಬರ್ಬೋದು. ಲಾರ್ಜ್ ಕ್ಯಾಪ್ ಫಂಡಲ್ಲಿ ಒಂದು 14ರಿಂದ 15%ವರೆಗೂ ರಿಟರ್ನ್ಸ್ ಬರಬಹುದು. ಇಲ್ಲಿ ನಾನು ಮಾತಾಡ್ತಿರೋದು ನೀವು ಕನಿಷ್ಠ ಪಕ್ಷ 10 ವರ್ಷ ಇಡ್ತೀರಿ. ಅಕಸ್ಮಾತ್ ನಿಮಗೀಗ 60, ಈಗಲೇ ಹಾಕಿದ್ರೆ 70ರೊಳಗಾಯಿತು. 70ನೇ ವಯಸ್ಸಿನಲ್ಲಿ ಇನ್ನೊಂದಷ್ಟು ಕನ್ಸರ್ವೇಟಿವ್ ಆಗಿ ಲಾರ್ಜ್ ಕ್ಯಾಪ್ ಫಂಡ್ಗಳಲ್ಲಿ ಹಾಕದೆ ಕೇವಲ ಡೆಟ್ ಫಂಡ್ಗಳು ಹಾಕಿದ್ರೆ ಬ್ಯಾಂಕಿನಲ್ಲಿ ಏನು ಬರುತ್ತೋ ಆ ದುಡ್ಡು ನಿಮಗೆ ಬರ್ತಾ ಹೋಗುತ್ತೆ.
ಮತ್ತು ನೀವೇನಾದರೂ ರಿಟೈರ್ ಆಗಿದ್ರಿ, ಹಿರಿಯ ನಾಗರಿಕರು ರೆಗ್ಯುಲರ್ ಎಕ್ಸ್ಪೆನ್ಸಸ್ಗೆ ಏನಾದ್ರು ಹಣ ಬೇಕು ಅಂತಂದರೆ ಹಣವನ್ನು ನೀವು bank deposit, debt mutual fund, conservative hybrid funds, balance ಫಂಡಲ್ಲಿ ಹಾಕ್ಬೋದು. ಅದೇ ನಿಮ್ಮ ಹತ್ರ ಇರೋ ಹಣ ಜಾಸ್ತಿಯಾಗಿ ನಿಮ್ಮ ಖರ್ಚಿಗೆ ಮೀರಿ ಒಂದಷ್ಟು ಹಣ ಇತ್ತು ಅಂತಂದರೆ ಅದು ನನಗೆ ಸದ್ಯಕ್ಕೆ ಬೇಕಾಗಿಲ್ಲ, ಏನಿದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಅದನ್ನು ನಾನು ಬಳುವಳಿಯಾಗಿ ನನ್ನ ಮಕ್ಕಳಿಗೆ ಮತ್ತು ಮೊಮ್ಮಕ್ಕಳಿಗೆ ಕೊಡ್ತೇನೆ ಅಂತಂದರೆ ನಾನು ಸಲಹೆ ಕೊಡೋದು ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳ ಹಾಕಬೇಕಾಗತ್ತೆ.
ಮೊಮ್ಮಕ್ಕಳಿಗೆ.
ಆವಾಗ ಅದರ ಅಪ್ರಿಸಿಯೇಷನ್ ಜಾಸ್ತಿ ಇರುತ್ತೆ ಹಾಗೂ ಕೊಟ್ಟ ಹಣ ಅಧಿಕವಾಗಿ ಕಾಣಿಸುತ್ತೆ. ನೀವು ಪೋಸ್ಟ್ ಆಫೀಸ್ನಲ್ಲಿ ಎಷ್ಟೇ ಹಣವನ್ನು ಮಲ್ಟಿಪ್ಲೈ ಮಾಡಿದ್ರು 40, 50, 60ರ ಮೇಲೆ ಹೋಗ್ಲಿಕ್ಕಿಲ್ಲ. ಅದೇ ನೀವೇನಾದರೂ ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕಿದ್ರೆ ಅದು ಕೋಟಿಯನ್ನು ಕೂಡ ತಲುಪಬಹುದು, depending upon how much period you keep it there. ಸ್ವಲ್ಪ ಸಮಯದ ಕೆಳಗೆ ಹಿರಿಯ ನಾಗರಿಕರ ಉದಾಹರಣೆ ಕೊಟ್ಟಿದ್ದೆ, ಎಲ್ಲಿ ಎಲ್ಲಿ ಹಣವನ್ನು ಹಾಕಿದ್ರು. ಈಗ ನಾನು ಅವರು ಎಲ್ಲಿ ಹಾಕಿದರೆ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದೇನೆ ಹಾಗೂ ಅದನ್ನು ಪಾಲನೆ ಮಾಡಿ ಅಂತಲೂ ಸಲಹೆ ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ನಿಮ್ಮ ಹತ್ರ ಇರುವಂತಹ 1.17 ಕೋಟಿಯಲ್ಲಿ 20 ಲಕ್ಷವನ್ನು ಡೆಟ್ ಫಂಡಲ್ಲಿ ಹಾಕಿ, ಅಲ್ಲಿಗೆ ನಿಮಗೆ ಆವರೇಜ್ ಆಗಿ 8% ಸಿಗುತ್ತೆ. ವರ್ಷಕ್ಕೆ 1.6 ಲಕ್ಷ ಆಯಿತು. ಎರಡನೇದ್ದು ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡ್, ಅಲ್ಲಿ 27.3 ಲಕ್ಷ ಹಾಕಿದೆ ಅಂತ ಊಹೆ ಮಾಡ್ಕೊಳ್ಳೋಣ. ಇದು 23% ಆದ ಟೋಟಲ್ ಹೂಡಿಕೆ, 10% ಆಗಿ ಬರುತ್ತೆ ಅಂತಂದರೆ 2.73 ಲ್ಯಾಕ್ಸ್ ಆಯಿತು ವರ್ಷಕ್ಕೆ. ಬ್ಯಾಲೆನ್ಸ್ ಹೈಬ್ರಿಡಲ್ಲಿ 40 ಲಕ್ಷ ಹಾಕಿ 12% ಆಗಿ ಬರ್ಬೋದು, 4.8 ಲ್ಯಾಕ್ಸ್ ಪರ್ ಆನಮ್ ಜಮಾ ಆಯಿತು. ಲಾರ್ಜ್ ಕ್ಯಾಪ್ ಫಂಡಲ್ಲಿ ಒಂದು 30 ಲಕ್ಷ ಹಾಕಿ 14% ಬರುತ್ತೆ ಅಂತಂದರೆ 4.2 ಲ್ಯಾಕ್ಸ್ ಬಂತು. ಟೋಟಲ್ ಕೂಡಿಸಿದಾಗ 13.33 ಲಕ್ಷ ಜಮಾ ಆಯಿತು ವರ್ಷದ ಕೊನೆಯಲ್ಲಿ.
ಅಂದ್ರೆ ಅವರು ಈಗ ಸದ್ಯ ಪ್ರಸ್ತುತ ಪಡ್ಕೊಳ್ತಾ ಇರೋದು 8.5 ಲಕ್ಷ, ಅದಕ್ಕೆ ಹೋಲಿಸಿದ್ರೆ 13.5 ಲಕ್ಷ.
ಅಷ್ಟೇನೆ. ಇಲ್ಲಿ ಈ ಮೆಥಡಲ್ಲಿ ಹಾಕಿದಾಗ 13.33 ಲಕ್ಷ ಬಂತು ಮತ್ತು ಮಂತ್ಲಿ ಇನ್ಕಮ್ 1,11,000 ಆಯಿತು,
72ರಿಂದ 72, 73 ಸಾವಿರದಿಂದ.
ಇಲ್ಲಿವರೆಗೆ ಬಂತು. ಹಿಂದಿನ ದಿನಗಳ ಲೆಕ್ಕ ಪ್ರಕಾರ ಆವರೇಜ್ ಮಂತ್ಲಿ ರಿಟರ್ನ್ಸ್ ಒಂದು ಅಂದಾಜು 74,000 ಇತ್ತು.
ಹೌದು,
ಆವರೇಜ್ ಇಯರ್ಲಿ 8.87 ಲ್ಯಾಕ್ಸ್ ಇತ್ತು. ಈ ಹೊಸ ಪ್ಲ್ಯಾನನ್ನು ಅವರು ಕಾರ್ಯಗತ ಮಾಡಿದ್ರೆ ಒಂದು ಅಂದಾಜು ಆವರೇಜ್ ಮಂತ್ಲಿ ರಿಟರ್ನ್ಸ್ 1,10,000 ಅಥವಾ 1,11,000 ಆಯಿತು.
1 ಲಕ್ಷ,
ಆವರೇಜ್ ಇಯರ್ಲಿ ರಿಟರ್ನ್ಸ್ 13,33,000 ಆಯಿತು.
13 ಲಕ್ಷ,
ಎಕ್ಸ್ಟ್ರಾ ಬಂದದ್ದು ಅಂದಾಜು 36,917 ರೂಪಾಯಿ ಪ್ರತಿ ತಿಂಗಳು, 4,46,000 ಪ್ರತಿ ವರ್ಷಕ್ಕೆ.
5.5 ಲಕ್ಷ.
ಇದನ್ನು ಪ್ರತಿಯೊಬ್ಬ ಸೀನಿಯರ್ ಸಿಟಿಸನ್ ಕೂಡ ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಹಣದ ಅವಶ್ಯಕತೆ ಎಲ್ಲರಿಗೂ ಇದ್ದದ್ದೇ,
ಅಂದ್ರೆ ಒಂದು 10 ವರ್ಷಗಳ ಕಾಲ ಒಂದು ಟೈಮ್ ಪೀರಿಯಡ್ ಇಟ್ಕೊಂಡ್ರೆ ಖಂಡಿತ ಇಷ್ಟು ಅಪ್ರಿಶಿಯೇಟ್ ಆಗೇ ಆಗತ್ತೆ.
ಹಾಗೆ ಆಗುತ್ತೆ. ಇಲ್ಲಿ ಈ ಲೆಕ್ಕವನ್ನು ನೋಡಿದಾಗ ಈ ಹಿರಿಯ ನಾಗರಿಕರು 70% ಹಣವನ್ನು ಲೋ ರಿಸ್ಕ್ ಮ್ಯೂಚುವಲ್ ಫಂಡಲ್ಲಿ ಹಾಕಿದ್ದಾರೆ, 30% ಹಣವನ್ನು ಹೈಯರ್ ರಿಸ್ಕ್ ಮ್ಯೂಚುವಲ್ ಫಂಡಲ್ಲಿ ಹಾಕಿದ್ದಾರೆ. ಅದರಿಂದಾಗಿ ತಿಂಗಳಿಗೆ ಅಂದಾಜು 37,000ದವರೆಗೂ ಎಕ್ಸ್ಟ್ರಾ ಇನ್ಕಮ್ ಅವ್ರದ್ದಾಯಿತು. ಮತ್ತು ಆ ಹಣವನ್ನು ಯಾವಾಗ ಬೇಕಾದರೂ ವಿಡ್ರಾ ಮಾಡ್ಬೋದು, ಎಷ್ಟು ಬೇಕಾದರೂ ವಿಡ್ರಾ ಮಾಡ್ಬೋದು. ಒಂದು 2 ದಿನದ ನೋಟಿಸ್ ಇದ್ದರೆ ಸಾಕಾಗುತ್ತೆ.
ಇದು ಬೋನಸ್ ಬೆನಿಫಿಟ್ಸ್.
ಹೌದು.
ಇನ್ನು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಗಿಫ್ಟ್ ಮಾಡಬೇಕು ಅಂದಾಗ ಏನ್ ಮಾಡಿದ್ರೆ ಉತ್ತಮ ಅನ್ನೋದನ್ನ ನೀವು ಆಗ್ಲೇ ಕೂಡ ಹೇಳ್ತಿದ್ರಿ. ಈ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋಂಗಿದ್ರೆ.
ಇಂತಹ ಸಂದರ್ಭದಲ್ಲಿ ಅಕಸ್ಮಾತ್ ಈ ಹಿರಿಯ ನಾಗರಿಕರು ನನಗೆ ತಿಂಗಳಿಗೆ ಒಂದು ಎಕ್ಸ್ಟ್ರಾ 20,000 ಬೇಕು ಖರ್ಚು ಮಾಡಲಿಕ್ಕೆ ಅಂತಂದರೆ, ಅವರು ಅವರ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಥವಾ ಡೆಟ್ ಮ್ಯೂಚುವಲ್ ಫಂಡ್ಗಳ ಮೇಲೆ SWP ಮಾಡ್ಬೋದು, ಸಿಸ್ಟಮ್ಯಾಟಿಕ್ ವಿಡ್ರಾಲ್ ಪ್ಲ್ಯಾನ್. ಅಕಸ್ಮಾತು ನೀವು ನಿಮ್ಮ ಎಲ್ಲ ಹಣವನ್ನು ಕೇವಲ ಬ್ಯಾಂಕಿನ FDಯಲ್ಲಿ, ಪೋಸ್ಟ್ ಆಫೀಸ್ನಲ್ಲಿ, ಪ್ರಾವಿಡೆಂಟ್ ಫಂಡಲ್ಲಿ ಹಾಕಿದ್ರೆ ಅದರ ಮಲ್ಟಿಪ್ಲಿಕೇಶನ್ ಬಹಳ ಕಮ್ಮಿ ಆಗುತ್ತೆ ಮತ್ತು ಅದರಿಂದ ನಿಮಗೆ ಪ್ರತಿ ವರ್ಷ ಬರುವಂಥ ಹಣ, ಪ್ರತಿ 3 ತಿಂಗಳಿಗೊಮ್ಮೆ ಬರುವಂಥ ಹಣ ಕಮ್ಮಿ ಆಗ್ತಾ ಹೋಗುತ್ತೆ. ಅದರಿಂದಾಗಿ ನಮ್ಮ ಸಲಹೆ ಏನು ಅಂತಂದರೆ, ಆದಷ್ಟು ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕಿ. ಯಾವ ಥರದ ಮ್ಯೂಚುವಲ್ ಫಂಡ್ಗಳಲ್ಲಿ ಹಾಕಬೇಕು ಅಂತ ನೀವು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಹತ್ರ ಕೇಳಿದ್ರೆ ಅವ್ರು ಹೇಳ್ಕೊಡ್ತಾರೆ. ತಿಂಗಳಿಗೆ ಎಷ್ಟು ಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ಅಷ್ಟು ಹಣವನ್ನು SWP ಮುಖಾಂತರವೂ ಕೂಡ ವಾಪಸ್ಸು ಪಡೆಯಬಹುದು.